ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ನಾನು ನೇರವಾಗಿ ಕಥೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಈ ಕಥೆಯ ಕೊನೆಗೆ ನೀವು ಒಂದು ಮಹತ್ವವಾದಂಥ ಅಂಶವನ್ನು ತಿಳಿಯುವಿರಿ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಇದು ಅತಿ ಅವಶ್ಯಕವಾಗಿದೆ. ಹಾಗಾದರೆ ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಒಮ್ಮೆ ಆಗರ್ಭ ಶ್ರೀಮಂತ ತಂದೆ ತನ್ನ ಮಗನ ಮೇಲೆ ಕೇಸೊಂದು ಹಾಕಿ ತನಗೆ ತನ್ನ ಮಗನಿಂದ ಮಾಶಾಸನ ಬೇಕೆಂದು ಕೋರ್ಟನ್ನು ಕೇಳಿಕೊಂಡ. ಆಗ ನ್ಯಾಯಾಧೀಶರು ಕೇಳುತ್ತಾರೆ, ತಾವೇ ಇಷ್ಟೊಂದು ಶ್ರೀಮಂತರಿದ್ದೀರಿ, ಮತ್ತೇಕೆ ಬೇಕು ನಿಮ್ಮ ಮಗನಿಂದ ಮಾಶಾಸನ ಎಂದು ಕೇಳಿದರು. ತಂದೆ, ಇಲ್ಲ ಸ್ವಾಮಿ, ನನಗೆ ನನ್ನ ಮಗನ ಕಡೆಯಿಂದ ಪ್ರತಿ ತಿಂಗಳ ಸ್ವಲ್ಪವಾದರೂ ಬೇಕೇ ಬೇಕು ಎಂದು ಹಠ ಹಿಡಿದ. ಹಠಕ್ಕೆ ಬಿದ್ದ ತಂದೆಗೆ ನ್ಯಾಯ ಕೊಡಬೇಕೆಂದು ಆ ಮಗನನ್ನು ಕೋರ್ಟಿಗೆ ಬರಲು ಹೇಳಿದ. ಜಡ್ಜ್ ಕೇಸ್ ಮುಂದಕ್ಕೆ ಹಾಕಿದರು. ಕೋರ್ಟ್ ನಿರ್ಧರಿಸಿದ ದಿನ ಮಗ ಬಂದು ಕಟಕಟೆಯಲ್ಲಿ ನಿಂತುಕೊಂಡ. ನ್ಯಾಯಾಧೀಶರು, ನಿಮ್ಮ ತಂದೆ ನಿಮ್ಮಿಂದ ಪ್ರತಿ ತಿಂಗಳು ಮಾಶಾಸನ ಕೇಳುತ್ತಿದ್ದಾರೆ, ನೀವು ಕೊಡಬೇಕಾಗುತ್ತದೆ ಎಂದು ಮಗನಿಗೆ ನ್ಯಾಯಾಧೀಶರು ಹೇಳಿದರು. ಆಗ ಮಗ, ಸ್ವಾಮಿ, ಅವರಲ್ಲಿಯೇ ಧನಕನಕ ಆಸ್ತಿ ಹೇರಳವಾಗಿದೆ, ಮತ್ತೇಕೆ ನನ್ನಿಂದ ಬೇಡುತ್ತಿರುವರು ಎಂದು ಮಗ ಕೇಳಿದ. ನ್ಯಾಯಾಧೀಶರು, ಮತ್ತೇಕೆ ಕೇಳುತ್ತಿದ್ದಾರೆ ಅಂತ ನಿನಗೇನಾದರೂ ಗೊತ್ತಾ ಅಂದಾಗ ಮಗ, ಇಲ್ಲ ಸ್ವಾಮಿ ಅಂದು ಹೇಳಿದ. ನ್ಯಾಯಾಧೀಶರು, ಯಜಮಾನರೇ, ನೀವೇಕೆ ಹಠ ಹಿಡಿದಿದ್ದೀರಿ ಎಂದು ಕೇಳಿದಾಗ ತಂದೆ, ಸ್ವಾಮಿ, ಇದು ಹಠವಲ್ಲ, ನನ್ನ ಹಕ್ಕು. ನ್ಯಾಯಾಧೀಶರು ಹೇಳುತ್ತಾರೆ, ಹೌದೌದು, ಹೇಳಿ ಎಷ್ಟು ಬೇಕು ನಿಮಗೆ ಎಂದು ನ್ಯಾಯಾಧೀಶರು ತಂದೆಯನ್ನು ಕೇಳಿದಾಗ ತಂದೆ, ಪ್ರತಿ ತಿಂಗಳ 2ನೇ ತಾರೀಕಿಗೊಮ್ಮೆ ಅವನೇ ಬಂದು 100 ರೂಪಾಯಿ ಕೊಡಬೇಕು ಎಂದು ಹೇಳಿದ. ಕೋರ್ಟಿನಲ್ಲಿದ್ದ ವಕೀಲರೆಲ್ಲ ಗೊಳ್ಳೆಂದು ನಕ್ಕರು. ಆಗ ನ್ಯಾಯಾಧೀಶರು ಸೈಲೆನ್ಸ್ ಸೈಲೆನ್ಸ್ ಎಂದು ಹೇಳಿದರು. ಮಗ, ಸರಿ ಸ್ವಾಮಿ, ಕೊಡುತ್ತೇನೆ ಎಂದು ಒಪ್ಪಿದ. ಆಗ ನ್ಯಾಯಾಧೀಶರು, ಯಜಮಾನರೇ, ತಮ್ಮ ಮಗನು ಮಾಶಾಸನ ಕೊಡುತ್ತೇನೆಂದು ಒಪ್ಪಿಕೊಂಡಿದ್ದಾನೆ, ಮತ್ತೇನಾದರೂ ತಕರಾರು ಇಲ್ಲವಾ ಅಥವಾ ತಕರಾರು ಏನಾದರೂ ಇದೆಯಾ ಎಂದು ಕೇಳಿದಾಗ ತಂದೆ, ಇಲ್ಲ ಸ್ವಾಮಿ, ಮತ್ತೇನಿಲ್ಲ, ಅಷ್ಟು ಕೊಟ್ಟರೆ ಸಾಕು ಎಂದು ಸುಮ್ಮನಾದ. ನ್ಯಾಯಾಧೀಶರು ತೀರ್ಪು ಬರೆದು ಓದು ಮುಗಿಸಿದರು. ಕೋರ್ಟ್ ಕಲಾಪದ ಮುಕ್ತಾಯ ಮಾಡಿ ತಮ್ಮ ಚೇಂಬರ್ ಒಳಗೆ ಹೋಗಿ ಆ ಶ್ರೀಮಂತನನ್ನು ಕರೆತರಲು ಹೇಳಿದರು. ಇವರು ಬಂದರು. ನ್ಯಾಯಾಧೀಶರು ತಂದೆಯನ್ನು ಕುರಿತು ಹೇಳುತ್ತಾರೆ, ಅಲ್ಲ, ನೀವೇಕೆ ಕೇವಲ 100 ರೂಪಾಯಿಯನ್ನೇ ಪ್ರತಿ ತಿಂಗಳು ಕೊಡಬೇಕೆಂದು ಕೇಳಿದ್ರಿ ಎಂದು ಕೇಳಿದಾಗ ತಂದೆ ಉತ್ತರಿಸುತ್ತಾನೆ, ಸ್ವಾಮಿ, ನನಗೆ ಅವನ ದುಡ್ಡಿನ ಅವಶ್ಯಕತೆಯೇ ಇಲ್ಲ. ನನಗೆ ಅವನೊಬ್ಬನೇ ಮಗ, ಚೆನ್ನಾಗಿ ಓದಿದ್ದಾನೆ, ದೂರದ ನಗರದಲ್ಲಿ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನನ್ನನ್ನು ನೋಡಲು ಅವನು ಬರುವುದೇ ಇಲ್ಲ. ಆದರೆ ನನಗೆ ಅವನನ್ನು ತಿಂಗಳಿಗೊಮ್ಮೆಯಾದರೂ ನೋಡಬೇಕೆಂಬ ಆಸೆ. ಆ ಕಾರಣಕ್ಕಾಗಿ ಕೋರ್ಟ್ ಆದೇಶದಂತೆ ಅವನು 100 ರೂಪಾಯಿ ಕೊಡಲಿಕ್ಕಾದರೂ ತಪ್ಪದೇ ಬರಬೇಕೆಲ್ಲ ಅವಾಗಲಾದರೂ ಅವನನ್ನು ಕಣ್ಣು ತುಂಬ ನೋಡಬಹುದೆಂದು ಕೋರ್ಟ್ ಮೂಲಕ ತಾಕೀದು ಮಾಡಿಸಿದೆ ಅಷ್ಟೇ ಎಂದು ಹೇಳಿದಾಗ, ಅಂದೇ ಕೋರ್ಟಿಗೆ 3 ರಜೆ ಹಾಕಿದ ಜಡ್ಜ್ ತಂದೆಗೆ ಫೋನ್ ಮಾಡಿ, ನಾನು ಊರಿಗೆ ಬರ್ತಾ ಇದ್ದೀನಿ, ಏನಾದರೂ ತರಬೇಕಾ ಅಪ್ಪ ಎಂದು ಕೇಳಿದಾಗ ಅತ್ತಲಿಂದ ಸಣ್ಣಗಿನ ಧ್ವನಿಯಲ್ಲಿ ಕೇಳಿಸಿದ್ದು, ನೀ ಬಾರಪ್ಪ ಸಾಕು, ಬೇರೇನೂ ಬೇಕಿಲ್ಲ, ಎಷ್ಟೋ ದಿನ ಆಯಿತು ನಿನ್ನ ನೋಡಲಾರದೆ ನಾನು ಎಂದು ಆ ಕಡೆಯಿಂದ ಸಣ್ಣಗಿನ ಧ್ವನಿಯಲ್ಲಿ ಕೇಳಿತು. ಹಿರಿಯರಿಗೆ ಅನ್ನಕ್ಕಿಂತಲೂ ಅಪ್ಪುಗೆ ಮುಖ್ಯ, ಚಿನ್ನಕ್ಕಿಂತಲೂ ಕಾಳಜಿ ಮುಖ್ಯ, ಹೌದಲ್ವಾ?